ನಂಗೆ ಭಾಳ ಮೋಸ ಮಾಡ್ಬಿಟ್ರು ಕಣಪ್ಪ. ನಿಜವಾಗ್ಲೂ ನನಗೆ ಹುಡುಗಿ ಮದುವೆಗೆ ಇಷ್ಟನೇ ಇತ್ತಿತ್ತಿಲ್ಲ. ಈಗ ನೋಡಿದ್ರೆ ಹೋಗ್ಬಿಟ್ಟು ಮೈ ಬೆಂಗಳೂರಲ್ಲಿ ಕುಂತವ್ರೆ ಅವರು. ನನಗೆ ನೋಡಿದ್ರೆ ಇವಳು ಅಡುಗೆ ಮಾಡಿ ಹಾಕಿಲ್ಲ ಏನಿಲ್ಲ, ಏನು ಸಾಯ್ಬೇಕು ಅಂತ ಮಾಡಿದ್ದಾರೆ ಇವರು. ನಾನು ಇನ್ನು ಒಯ್ಕಿಲ್ಲ, ನಾನು ಇಲ್ಲೇ ಇರ್ತೀನಿ. ಅದಕ್ಕಪ್ಪ ಯಾಕಿದೈ, ಏನು ಮಾಡಕ್ಕ ಇಲ್ಲಿ ಯಾಕಿದೈ? ಅಲಕನ ನೀನು ನಿಜವಾಗ್ಲೂ ಈ ಥರ ಬುದ್ಧಿ ಕಲ್ತಿದ್ಯಾ ಅಂತ ನಮ್ಗೆ ಗೊತ್ತಿದ್ದಿಲ್ಲ. ನಮ್ಗೆ ಒಂದು ಮಾತು ಹೇಳ್ದ ನೀನು ಇಷ್ಟಪಟ್ಟಿವ್ ನಾನು ಹುಡುಗೆ ಅಂತ. ಏನು ಹೆಣ್ಮಕ್ಳು ಬಿಟ್ಟು ಬಿದ್ದವ ನಿನ್ಗ? ಆ ಜವಾಬ್ದಾರಿ ಇಲ್ದ ಬಡಿಯನ್ನ ಇಳಿಸ್ಬಿಡ್ತೀನಿ ನಿನ್ಗ ಮರುವದ್ಯಾ. ನಿಜವಾಗ್ಲೂ ನಾವು ಇಂಥ ಮಗನ್ ಸಾಕೋದ್ವಾ ಅಂತ ನಮ್ಗೆ ನಾಚಿಕಾಯ್ತದ. ಹಂಗಲ್ಲ ಕಣಪ್ಪ, ನಾನು ಏನಪ್ಪ ಮಾಡಿದೆ, ನಾನು ಏನು ಮಾಡಿದೆ? ಆ ಹುಡುಗಿನ ಕ್ಯಾರೆಕ್ಟರ್ ಸರಿ ಇತ್ತಿತ್ತಿಲ್ಲ ಅಂತ ನನಗೇನು ಗೊತ್ತಿತ್ತು? ಸರಿಯಾಗಿ ಕ್ಯಾರೆಕ್ಟರ್ ಸರಿ ಇಲ್ಲ ಅಂತ ನಂಗೆ ಗೊತ್ತಿತ್ತಾ? ಅದಕ್ಲ ಅದಕ್ಲ ಹಂಗೆಲ್ಲ ಮಾತಾಡಿ ನೀನು? ಹೆಣ್ಮಕ್ಳು ಬಾಗ ಏನು ಮಾತಾಡಬೇಕು ಏನು ಬಿಡ್ಬೇಕು ಅಂತ ಗೊತ್ತಾಯ್ಕೋ ನಿನ್ಗ? ಒಳ್ಳೆ ಕೂ ಒಳ್ಳೆ ಕೂಸೋದಕ್ಕೆ ತಾಕೋದು ನಿನ್ಗೆ ಗೊತ್ತಿಲ್ವಾ? ಅಲಕಲ್ಲ ಕಟ್ಕೊಂಡ್ಮೇಲೆ ಇನ್ನೇನ್ಲ? ಹಾಂ, ಯಾವತ್ತು ಚೆನ್ನಾಗಿತ್ತಾ ಅವ್ರು ಕೂಡ ಚಕ್ಕಂತ ಆಡಕ? ನಾನು ಯಾವ ಚಕ್ಕಂತ ಮಾಡಿಲ್ಲ, ಏನೂ ಇಲ್ಲ, ಸುಮ್ಮನೆ ಇಲ್ದೋದೆಲ್ಲ ಹೇಳ್ತಾಳೆ.
ಉತ್ಲ ಅವಳ್ಗ ಇಲ್ದೋದೆಲ್ಲ ಹೇಳಕ ಹುಚ್ಚ ಬಂದಿದ್ದ ನ್ಯಾಯವಾಗಿ ಬುದ್ಧಿ ಕಲಿ ಕುಸು ನೀನು. ಏನ್ಲಾ ನೀನು ಬುದ್ಧಿ ಕಲ್ತಿರೋದು ನೀನು? ನಾಚ್ಕೈಕೋ ನಿನ್ಗ, ನಾಚ್ಕೈಕೋಲ್ಲ ನಿನ್ಗ. ಯಾನ ಏನ ನೀನು ಬುದ್ಧಿ ಕಲ್ತಿರೋದು ನೀನು? ಬುದ್ಧಿ ಇಲ್ವಾ ನಿನ್ಗ? ನ್ಯಾಯತ್ವಾಗ ಬುದ್ಧಿ ಕಲಿ ನೀನು. ನೀನು ಸರಿಯಲ್ಲ ಕನ್ಕುಸೆ. ಅಲ್ಲ, ಮದ್ವೆ ಅಂತ ಆದ್ಮೇಲೆ ಇರ್ತೀಯ, ಹೆಂಗ್ ನೋಡ್ಕೋಬೇಕು ಹಂಗೆ ನೋಡ್ಕೋಬೇಕು. ಜವಾಬ್ದಾರಿ ಇಲ್ದಂಗೆ ಆಡ್ದಾರ ನೀನು. ಇಲ್ಲಿ ಯಾಕೆ ಬಂದಿದ್ದಿ? ಅವ್ರಿಬ್ರು ಅಜ್ಜಿಗೆ ಹುಷಾರಿಲ್ಲ ಅನ್ಬಿಟ್ಟು ಬೆಂಗ್ಳೂರ್ಗೆ ಹೋಗೋರಲ್ವಾ, ಇಲ್ಲೇನು ಕೆಲಸ ನಿನ್ಗ? ನೋಡ, ನಮ್ಗೆ ಅವೆಲ್ಲ ಬೇಡ. ನೀನು ನಿನ್ನ ಎರ್ತಿ ಕುಟ ನೀನು ಚೆಂದಾಗಿ ಇಟ್ಕೊಂಡು ನಿನ್ನ ಎರ್ತಿ ಕರ್ಕೊಂಡು ಬಂದ್ರ ಬಾ, ಇಲ್ದಾರ ನಮ್ಮ ಮನೆಗೆ ಬರಬೇಡ ನೀನು.
ಅಲ್ಲ ಕಣವ, ಅವ್ರಿಗೂ ಬೇಡ ನಿಮಗೂ ಬೇಡ ಅಂದ್ರೆ ಮತ್ತೆ ಇನ್ಯಾಕಿರ್ಬೇಕು ನಾನು? ಬೇಡ ಬಿಡು, ಏನಾದ್ರು ಮಾಡ್ಕೊಂಡು ಸತ್ತೋಗ್ಬಿಡ್ತೀನಿ. ಯಾರ ಸವಸನೂ ಬೇಡ. ಏನು ನೀನು ಇದ್ದೇನು ಸಾಧಿಸ್ಬೇಕಾಗಿತ್ತು ನಾನು, ಇರೋದೇ ಬೇಡ ಬಿಡು. ಸತ್ತೆ ಸತ್ರು ಸಾಯ್ತೀನಿ ಅಂತೆ, ಎಲ್ರಿಗೂ ನೆಮ್ಮದಿ ಆಯ್ತದೆ. ಸಾಯಂತದ್ದು ಏನ ನಿನ್ಗ? ಏನ ನಿನ್ಗೆ ಬಂದಿರೋದು ಕಾಯಿಲ ಸಾಯಕ? ಸಾಯಂತದ್ದು ಏನ್ಲ ನಿಂಗ? ಏನು ಯಾಕ ಎರ್ತಿ ಕಟ್ಟಿಲ್ವಾ? ಏನು ತೊಂದರೆ ಆಗಿದ್ದು? ಏನು ನಿನ್ಗೆ ಸಾಲ ಆಪಾಟಿ ಓಡಿಸ್ಬಿಟ್ಟಿದಾರ? ಸಾಲ್ವಾ ಸೋಲ್ವೋ ಏನಿದ್ದು ನಿನಗೆ ಕಷ್ಟ? ಇಂಥ ಕಷ್ಟ ಅದಕ್ಕಪ್ಪ ಅಂತ ಹೇಳು ನೋಡೋದಾದ ಏನು ಕಷ್ಟ ಇದ್ದು ನಿನಗೆ? ನೋಡೇ ಬಿಡ್ತೀನಿ ನಾವೇ. ಏನೋ ಭಾಳ ಕಡ್ದು ಕಟ್ಟೆ ಆಗ್ತದಂಗೆ ಆಡ್ತದಿ ಉಸಿಯಾ ನೀನು ಕಷ್ಟಪಟ್ಟಿರೋದು ಭಾಳ ಕಷ್ಟಪಟ್ಟಿದ್ದಕ್ಕಪ್ಪ ನೀನು. ಮಾತಾಡಿದ್ರ ಲೆಕ್ಕಾಚಾರ ಇರ್ಬೇಕು ಕುಸೆ. ಅದೇನ ಅದೇನಂಗೆ ಮಾತಾಡೋದು ನೀನು? ಆವತ್ತು ಪ್ರೀತಿಸ್ಬಿಟ್ಟು ಮದುವೆ ಆಗ್ಬೇಕಾದ್ರೆ ಚೆನ್ನಾಗಿದ್ದ, ಇವತ್ತು ನೋಡ್ಕೊಳಕಾಯ್ಕೋ ನಿಂಗ?
ಅವನೆಲ್ಲಿ ಪ್ರೀತಿಸ್ಬಿಟ್ಟು ಮದುವೆ ಆಗಕ್ಕೆ ಪ್ರೀತಿಸಿದ್ ಅವನು? ಅವ್ನು ಪ್ರೀತಿಸಿದ್ದು ಬಿಟ್ಕೊಡಕ ಅಲ್ಲಕಪ್ಪ. ನಿಮ್ಮ ತಾಯಿ ಎತ್ತಿರೋಳು ತಾಯಯ್ಯ, ಅದು ಒಂದು ಎಣ್ಣ, ನಾನು ಒಂದು ಎಣ್ಣೆಯ ತಿಳ್ಕೊ ಆಯ್ತಾ? ನಿನ್ನ ಜೊತೆ ಹುಟ್ಟೋರು ಅಕ್ಕ ತಂಗಿಯರು ಅವರು ಹೆಣ್ಮಕ್ಳೇ. ಅವ್ರಿಗೆ ಯಾರ್ಗಾರ ಹಂಗೆ ಮೋಸ ಆಗ್ಬಿಟ್ಟಿದ್ರ ನೀನು ಸುಮ್ಮನೆ ಆಗ್ತಿದ? ಸುಮ್ಮನೆ ಆಯ್ತಿದ್ದಪ್ಪ ಹೇಳು ನೀನೇ. ಹಂಗ ಬುದ್ಧಿ ಕಲಿಯೋದು ನೀನು, ನಿಂಗೆ ಗೊತ್ತಾಯ್ಕೋ ನಿನ್ಗ? ಹೋಗು ಮೊದಲು ಮರುವದಿಂದ ನೀನು. ನೀನು ಎರ್ತಿ ಜೊತೆ ನಿನ್ನ ನಗ್ನಾಗಿತ್ತ ನಮ್ಮ ಮನೆಗೆ ಬಂದ್ರ ಬಾ, ಇಲ್ವಾ ಬರ್ಬೇಡ ನೀನು.
ನಿಮಗೂ ಬೇಡವಾಗ್ಬಿಟ್ನೆ ನಾನು, ನಿಮ್ಗಾರು ಬೇಕಾಗಿವ್ನಿ ಅನ್ಕೊಂಡಿದ್ದೆ, ಆದ್ರೆ ನಿಮಗೂ ಬೇಡವಾಗ್ಬಿಟ್ಟಿನಿ ಏನದು ನಿಜವಾಗ್ಲೂ. ನನಗೆ ಗೊತ್ತಿಲ್ಲ, ನನಗೆ ತಪ್ಪಾಯ್ತು ಬಿಡಿ, ತಪ್ಪಾಯ್ತು, ನಾನು ಬಂದಿದ್ದು ತಪ್ಪಾಯ್ತು ನಿಜವಾಗ್ಲೂ. ಎತ್ತಿಲ್ದೋದ್ರೂ ಸಾಕವ್ರೆ ನನ್ನ, ನನ್ನ ಅಷ್ಟು ಚೆನ್ನಾಗಿ ಸಾಕವ್ರೆ ಅಂತವ ಭಾಳ ಆಸೆ ಇಟ್ಕೊಂಡಿದ್ದೆ. ಈಗ ಅದು ಸುಳ್ಳು ಅಂತ ಅನಿಸ್ತಕ್ಕಂತೆ ಬಿಡಿ ನಿಜವಾಗ್ಲೂ. ತೂ ನಾನೆಂತ ಇವ್ ನತದೃಷ್ಟ ಅಂತ ಅನ್ನಿಸ್ತದೆ ನಿಜವತ್. ಎತ್ತ ತಂದೆ ತಾಯಿಗೂ ಬೇಕಾಗಿಲ್ಲ ನಾನು, ಈಗ ನಿಮಗೂ ಬೇಕಾಗಿಲ್ಲ ಅಂತ ಅಂದಾಗ ನನಗೆ ಎಷ್ಟು ಮನಸ್ಸು ನೋವಾದದು ಹೇಳಿ. ನಾನು ಇರಬೇಕಾ, ನಾನು ಬದುಕಬೇಕಾ ಹೇಳಿ? ಜೀವ ಮಡಿಕೊಂಡು ಇರಬೇಕಾ? ಯಾರಿಗೋಸ್ಕರ ಬದುಕಬೇಕು ನಾನು? ಯಾರಿಗೋಸ್ಕರ ಬದುಕಬೇಕು ಹೇಳಿ?
ಓ ನಿನಗೇನಾ ಏನು ಓದ್ಕೊಂಡಿದ್ದ ನಿನ್ಗೆ? ಹಾಂ, ಎರ್ತಿ ಕಟ್ಟಿಲ್ವ ನಿನ್ಗ? ಇರ್ಬೇಕು ನೆಮ್ಮದಿಯಾಗಿ. ನೀನು ಇಷ್ಟಪಟ್ಟು ಒಳ್ಳೆ ಮದುವೆ ಆಗಿದೆಯಲ್ಲ, ಏನಿಲ್ಲ ನಿನ್ಗೆ ರೋಗ ಬಂದಿರೋದು? ಅವತ್ತು ಚೆನ್ನಾಗಿತ್ತಲ್ಲ ನಿನ್ಗ? ಅವತ್ತು ಚೆನ್ನಾಗಿತ್ತ ಪ್ರೀತಿಸ್ಬೇಕಾರ? ಪ್ರೀತಿಸ್ಬಿಟ್ಟು ಕೈ ಕೊಟ್ಬಿಡೋದಂತ ಪ್ರೀತಿಸ್ತೇನೋ ನೀನು? ಒಳ್ಳೇದಾದಲ್ಲ ನಿನ್ಗ, ಒಳ್ಳೇದಾದದ ನೀನು ಈ ಬುದ್ಧಿ ಕಲ್ತಿರೋ ನಿನ್ಗ. ಓ ಎಲ್ಲಾರು ಯಾವ ಥರ ನೀನು ಒಂದು ಒಳ್ಳೆ ದಾರಿಗೆ ಹೋಗ್ಬೇಕು, ಒಳ್ಳೆ ಬುದ್ಧಿ ಕಲಿಬೇಕು. ಒಬ್ರಿಗೆ ಹೇಳಂಗೆ ಇತ್ಕೊಂಡು ನೀನು ಬುದ್ಧಿ ಹೇಳ್ಸ್ಕೊತೀರ, ನಾಚ್ಕಾಯ್ಕೂಲ ನಿನ್ಗ? ಏನ ನಿಂಗೆ ರೋಗ ಬಂದಿರೋದು? ಪಾಪ ಹೆಣ್ಣು ನೋಡಿದ್ರೆ ಅಷ್ಟು ಒಳ್ಳೇದು, ಇನ್ನೇನ ಬೇಕು, ಇನ್ನೇನೆಲ್ಲ ಬೇಕು ನಿನ್ಗೆ? ಓ ನೀನು ಚೆನ್ನಾಗಿ ಆಡ್ತಿದ್ಕಂತೆ ಬಿಡು. ಅಲ್ಲ ನೀನು ಭಾಳ ಗಮನ ಆಡ್ತೀಯ ನೀನು. ಅದೇನಪ್ಪ ನಿಮ್ಗೆ ಚೆನ್ನಾಗಿ ಅನ್ಸ್ಬೇಕು ಕಲ ನೀನು ಆಡೋದು. ನ್ಯಾಯವಾಗಿ ಬುದ್ಧಿ ಕಲಿ ನೀನು. ಸರಿ ಬಿಡಪ್ಪ, ಆಯಿತು, ತಪ್ಪಾಯಿತು, ತಪ್ಪು ದಾರಿಲಿ ಬಂದ್ಬಿಟ್ಟೆ ಅಂತ ಈಗ ಅರ್ಥ ಆಯ್ತದ ನನಗೆ. ನಾನು ಬರಬಾರ್ದಾಗಿತ್ತು, ಬಂದ್ಬಿಟ್ಟೆ, ತಪ್ಪಾಯ್ತು. ಇನ್ನು ಯಾವತ್ತೂ ಬರೋಕ್ಕೂ ಇಲ್ಲ. ನೀವು ಯಾರು ಕಷ್ಟಕ್ಕೆ ಆಯ್ತಿದ್ದೀರಿ ಅನ್ಕೊಂಡೆ, ನೀವು ಆಯ್ಕಿಲ್ಲ ಅಂತ ಗೊತ್ತಾದ್ಮೇಲೆ ಇನ್ನೇನು ಇನ್ನೇ ಕಾಸೆ ಮಾಡಬೇಕು. ನನಗೆ ಬುದ್ಧಿಲ್ಲ ಅಷ್ಟೇ ಕಂತೆ ಬಿಡಿ, ನನಗೆ ಬುದ್ಧಿಲ್ಲ ಕಣ. ಓ ಬುದ್ಧಿ ಇದ್ದಿದ್ರ ನಿನ್ಗೆ ಹಿಂಗಾಯ್ತಿತ್ತಿಲ್ಲ ಕಲ, ನಿನ್ಗೆ ನಿಜವಾಗೂ ಬುದ್ಧಿನೇ ಇಲ್ಲ ಮತ್ತ. ಇನ್ನೇನು ಹೇಳಿದ್ದು? ಇನ್ನು ಬುದ್ಧಿ ಇದ್ದಿದ್ರೆ ಹಿಂಗಾಡ್ತಿದ್ರ ನಿನಗ ನಿನಗೆ ಆಡ್ತಿದ್ರ ಹೇಳು? ಬುದ್ಧಿ ಇದ್ರ ನ್ಯಾತ್ವಾಗ ಬುದ್ಧಿ ಕಲಿ ಮುದವಿ, ನ್ಯಾತ್ವಾಗ ಬುದ್ಧಿ ಕಲಿ ನೀನು. ನೀನೇ ಸರಿಯಲ್ಲ ಬುದ್ಧಿ ಕಲ್ತಿರೋಣ. ನನಗೆ ಗೊತ್ತಾಕ್ವ ನಿಂಗೆ ಒಂಚೂರುವ ಗೊತ್ತಾಕ್ವ ಹೇಳು. ಏನು ಏನು ಅನ್ಕೊಬಿಟ್ಟಿದ್ದೆ ನೀನು? ಮಕ್ಳಾಟ ಅನ್ಕೊಬಿಟ್ಟಿದ್ದೆ ಜೀವನವ? ಅಚ್ಚುಕಟ್ಟಾಗ ಇರೋದು ಕಲಿ ಇನ್ಮೇಲಾರುವ ಒಂದು ಒಳ್ಳೆ ಬುದ್ಧಿ ಕಲ್ತ್ಕೊಂಡು ಬಾಟ ಮಾಡೋದು ಕಲಿಯ ಬಿಡಪ್ಪ. ಗೊತ್ತಾಯ್ತದ ನನ್ನ ಯೋಗ್ಯತೆ ಏನು ಅನ್ನೋದನ್ನ ನಂಗೆ ತೋರಿಸಿದ್ರಿ. ನಿಜವಾಗ್ಲೂ ನೀವಾರು ನಮ್ಮ ಕಷ್ಟಕ್ಕೆ ಆಯ್ತಿದ್ದೀರಿ ಅಂತ ಅನ್ಕೊಂಡಿದ್ದೆ. ಈಗ ನೀವು ಆಯ್ಕಿಲ್ಲ ಅನ್ನೋದು ಗೊತ್ತಾಯ್ತಲ್ಲ, ಇನ್ನೇನು ಇನ್ನೇನು ಆಗಬೇಕು ಬುಡಿ. ಸುಮ್ಮನೆ ಯಾಕಿದ್ದು ಮಾಡಬೇಕು, ಸುಮ್ಮನೆ ನಾನು ಹಂಗೆ ಆಡೋದು ಅಷ್ಟೇ ಕತೆ. ನಿಮ್ಮ ಮನ್ಸಲ್ಲಿ ಇರ್ಬೇಕು ತಾನೇ ಅವೆಲ್ಲವ. ಇನ್ನೇನು ಇನ್ನೇನು ಮಾಡಂಗಿದ್ದದು ನಾವು ತಾನೇ, ಇನ್ನೇನು ಮಾಡಂಗಿದ್ದದು ಹೇಳಿ. ಅಯ್ಯೋ ಕರ್ಮ, ನಾನು ಹೋಯ್ತೀನಿ ನಾನು.
ಅಲ್ಲಕ್ಕ ಮರೆಯ, ಇವ್ನಿಗೆ ಏನು ಬಂದಿರೋದು ರೋಗ ಇದಕ್ಕೆ ಹಿಂಗಾಡನು? ಅಲ್ಲ ಒಂಚೂರು ಬುದ್ಧಿ ಇಲ್ವಾ ಇವನ್ಗ? ಚಂದುಳಿ ಎಣ್ಣೆ ಕಟ್ಕೊಂಡು ಹಿಂಗೆ ಆಡ್ತಾ ಕುಂತಾನಲ್ಲ, ಏನು ಕೇಳಿ ಬಂದಿದ್ದು ಇವನ್ಗ? ಕೇಳಿ ಬಂದ ನಂಗೆ ಆಡ್ತಾ ಕುಂತಾನಲ್ಲ.
ಕೇಡೇ ಬಂದಿರೋದಕ್ಕೂ ಹಿಂಗೆ ಮುದವೆಗಿ. ಐ ಮುದವಿಗ ಏನು ಬಂದಿರೋದು ಇವ್ನ್ಗ? ನಿಮ್ಮದೆಗೂ ಒಪ್ಕೊಂಡು ಮದುವೆ ಆಗ್ದಾನೆ ಬಿಟ್ಟು ಯಾವ ಥರ ಆಡ್ದ ಮದುವೆ ಗಂಟವ. ಈಗ ಮದುವೆ ಆದ್ಮೇಲೆ ಹಿಂಗೆ ಆಡ್ತಾ ಕುಂತಾನ. ಅವ್ರ ತಾನೆ ಎತ್ತಾಗೆಂತ ಸತ್ತರು ಅತ್ಕ ಹೋಗವ್ರ.
ಅವ್ರಿಗಂತೂ ನೆಮ್ಮದಿಲ್ಲ ಸುಮ್ಕಿರು. ಸುನೀತಕ್ಕನ್ಗ ಪಾಪ ನೆನೆ ಬಿಸಿಲು ಬೇಜಾರು ಮಾಡ್ಕತ್ತಿತ್ತು.
ಬಂದಿದ್ನ ಅಂತ ಫೋನ್ ಮಾಡಿ ಹೇಳು.
ಹಲೋ ಅಕ್ಕ, ಹೇಳಿ ಚೆನ್ನಾಗಿದ್ದೀರಾ? ಹ್ಞೂ ಅಕ್ಕ ಚೆನ್ನಾಗಿವಿ, ನೀವು ಚೆನ್ನಾಗಿದ್ದೀರಾ? ಹ್ಞೂ ಅಕ್ಕ ಚೆನ್ನಾಗಿದ್ದೀವಿ. ನೀವು? ಹ್ಞೂ ಅಕ್ಕ ನಾವು ಚೆನ್ನಾಗಿವ. ಇವ ಪ್ರಮೋದ ಬಂದಿದ್ದ ಅಕ್ಕ. ಪ್ರಮೋದ ಅಲ್ಲಿಗೆ ಯಾಕೆ ಬಂದಿದ್ದ? ಅದೇ ನನ್ಗೆ ಅವ್ವ ಅಪ್ಪ ಬೆಂಗ್ಳೂರಿಗೆ ಹೋಗವ್ರ, ಮನೆಯೊಳಗೆ ಅಡುಗೆ ಮಾಡ್ಕೊಡಕ್ಕಿಲ್ಲ ಹಂಗ ಹಿಂಗ ಅಂತ ಏನೇನು ಹೇಳ್ತಾ ಕುಂತವಳಲ್ಲ, ಹೇಳ್ತಾವನಲ್ಲ. ಯಾಕಕ್ಕ ಅವಳು ಅಡುಗೆ ಮಾಡ್ತಾ ಇಲ್ವಾ? ಇವನ್ ಕಲ್ತಿರೋ ದುರ್ಬುದ್ಧಿ ಸುಮ್ಕಿರಿ, ಯಾಕೆ ಅಡುಗೆ ಮಾಡಕ್ಕಿಲ್ಲ ಅಂತ ಅಂದಳು ಪಾಪ. ಯಾರು ಗಂಡಗೆ ಅಡುಗೆ ಮಾಡಿಕ್ಕಿಲ್ಲ ಅಂದಾರ. ಇವಳಿಗೆ ಇವನ್ ಕಲ್ತಿರೋ ದುರ್ಬುದ್ಧಿ ಬಂದರೆ ಉಗಿದ್ ಕಳ್ಸಿ ನೀವು, ಇರ್ಸ್ಕೊಬೇಡಿ ಅಲ್ಲೋಪ ನನ್ನ ಮಗನ. ಆ ಹುಡುಗಿ ಪಾಪ ಅಷ್ಟೊಂದು ಬಟ್ಟ ಆಡ್ತದೆ. ಈ ನನ್ನ ಮಗನಿಗೆ ನೀ ಎತ್ ಬೇಡವಕ್ಕ ಹೇಳಿ ನೀವೇ. ಅವತ್ತು ಇಷ್ಟಪಟ್ಬಿಟ್ಟು ಹೆಣ್ಣನ್ನ ತಲೆಗೆಡ್ಸ್ಬಿಟ್ಟು ಓಹೋ ಬುಟ್ಟಾಕದ ಅಂತ ಇದು ಮಾಡಿದ್ನೆ ನಾನು. ಇಲ್ಲಿ ಒಪ್ಪರು ಇಲ್ಲಿ ಒಪ್ಪರ್ ಬುದ್ಧಿ ಕಲಿಬೇಕು ಅಂತ ಎಷ್ಟು ದಿವಸ ಕಾಯ್ಕೊಂಡು ಕೂತಿದ್ದಾನೆ ಇವನು. ಹಿಂಗ ಮನೆಯ ಬುದ್ಧಿ ಕಲಿಯೋದು ಹಿಂಗಕ್ಕ ಹೇಳಕ ನೀವೇ ಗೊತ್ತಾಗಕ್ಕಿಲ್ವ ಇವನಿಗೆ? ಇಲ್ಲಿ ಒಪ್ಪರ್ ನನ್ನ ಮಗನಿಗೆ ನಿಜವಾಗ್ಲೂ ಇವ್ನು ಆಡೋದು ನೋಡಿದ್ರೆ ನಮಗೆ ಮೈಯೆಲ್ಲ ಹುರಿತದೆ, ಮೈಯೆಲ್ಲವ ಸಣ್ಣಕ್ತಿ ಬಲ್ಲಿ ಮುಣ್ಣಾಕಂದರು ಏನು ಗೊತ್ತಾಗಕ್ಕಿಲ್ಲ ಒಂಚೂರುವೆ. ಅವು ಹೆಣ್ಣು ಅಷ್ಟು ಆಸೆಯಿಂದ ಅಡುಗೆ ಮಾಡಿದ್ರು ಉಣ್ಣಂಗಿಲ್ವಂತೆ.
ಒಂದು ಸಾಮಾನು ತಂದು ಕೊಡಕ್ಕಿಲ್ವಂತೆ, ಕಾಸು ಕೊಟ್ಬಿಟ್ಟು ಬಂದಿವಿ ಅಂಗಡಿಗೆ ಹೋಗಿ ಒಂಚೂರು ಸಾಮಾನು ತಂದು ಕೊಡ್ಲಾ ಅಂತ ನಾನು ಫೋನ್ ಮಾಡಿದ್ರು ಹೇಳಿದ್ರು ತರ್ದ ನೀವು ಆಟ ಮಾಡ್ತಾ ಕುಂತವನೆ. ಅದು ಎಷ್ಟು ದಿವ್ಸ ಗಂಟೆ ಆಟ ಮಾಡೋಣ ಮಾಡ್ಲಿ ಸುಮ್ಕಿರಿ ಮಾಡ್ಲಂತೆ. ಅದು ಎಷ್ಟು ದಿವಸ ಆಟ ಮಾಡ್ಕೊಂಡು ಕುತ್ಕೊಂಡನು ನೋಡಕ್ಕಾಯ್ತದೆ. ನೀವು ಸಣ್ಣ ಎಕ್ತಿ ಬಾಯಲ್ಲಿ ಮುನ್ನಾಕಂದರು ಏನೊಂದು ಚೂರಾರೆ ಬುದ್ಧಿ ಬೇಡವಾ ಮನ್ಸಂಗೆ? ಒಂದು ಚೂರಾರೆ ಬುದ್ಧಿ ಅನ್ನೋದು ಒಂದು ಕಲ್ತಿದ್ರು ಇವ್ನು ಬುದ್ಧಿ ಇದ್ರೆ ಇವ್ನು ಈ ಥರ ಆಗ್ತಿತ್ತಿಲ್ಲ. ಅದಕ್ಕಿಂತ ಏನು ಬೇಕಾ? ಕಲ್ತಿರೋದು ಬುದ್ಧಿಗಳು ದುರ್ಬುದ್ಧಿಯ ನಿಜವಾಗ್ಲೂ ನನ್ನ ಮಗನೇ ಇವನು ಅನಿಸ್ತದೆ ಕನಕ. ನಿಜವಾಗ್ಲೂ ಅಷ್ಟೊಂದು ಬೇಜಾರಾಯ್ತದೆ ನಮ್ಗೆ ನೆನ್ಸ್ಕೊಂಡ್ರೆ, ಸಖತ್ ಬೇಜಾರಾಯ್ತದೆ ನಮಗೆ. ನಮ್ಗಾಕ ನಮ್ಗೆ ಎಷ್ಟು ಬೇಜಾರದ್ದು ನಿಜವಾಗ್ಲೂ ನಾವು ಸಾಕಿರೋ ಮಗನ ಇವನು ಅಂತ ಎಷ್ಟು ಬೇಜಾರದ್ದಕ್ಕ ನಮ್ಗೆ. ನಮಗೆ ಬೇಜಾರಾಕಿಲ್ವಾ? ನಮಗೂ ಅಷ್ಟೊಂದು ಬೇಜಾರಾಯ್ತದ. ಇವನು ಹಿಂಗೆ ಆಡಿದ್ರ ಯಾರ ತಾನೇ ನೆಮ್ಮದಿ ಸಿಗ್ತದೆ ಮನೆಯೊಳಗೆ? ಎಲ್ಲಾರು ನೆಮ್ಮದಿಯಾಗಿ ಗಂಡು ಇರ್ತು ಚೆನ್ನಾಗಿದ್ಬಿಟ್ರೆ ಎಷ್ಟು ಖುಷಿ ಆದ್ದು. ಅತ್ಕ ಬಂದಿದ್ನಲ್ಲ ಇನ್ಯಾಕ ಅವನ ಇರ್ಸ್ಕೊಂಡು ನಾವು ಇಲ್ಲಿ ಇರ್ಸ್ಕೊಂಡ್ರೆ ಅವ್ನ ಅವಳು ಇರ್ತಿ ನೋಡ್ಕೊಳ್ಳೋದು ಬೇಡವಾ? ನಾವಿನ್ನು ನಗ್ನಗಿತ ಮಾತಾಡಿದ್ರ ಇನ್ನು ಅದೇ ಒಂದು ಸದ್ರ ತಿಳ್ಕೊತಾನ ಅಂದ್ಬಿಟ್ಟು ಬೋಧಿ ಕಳಿಸ್ತೋಕಕ್ಕ. ನೀವೇನಾರು ಅನ್ಕೊಳ್ಳಿ, ನನ್ಗೆ ಒಂಥರ ಬೇಜಾರಾಗ್ಬಿಟ್ಟು ನಾನೇ ಮತ್ತೆ ಅವ್ರ ಅಪ್ಪನೂ ಇಬ್ರು ಸೇರ್ಕೊಂಡು ಬೋದ್ ಕಳ್ಸೋದು. ಒಳ್ಳೆ ಕೆಲಸ ಮಾಡಿದ್ರಿ ಸುಮ್ಮನಿರಿ ಅಕ್ಕ, ಒಳ್ಳೆ ಕೆಲಸ ಮಾಡಿದ್ರಿ. ನಾವೀಗ ಗುಸ್ನಾಸ ಅಂದ್ರೆ ಅಕ್ಕ ಅವ್ರ ಜೀವನ ನಾವೇ ನಮ್ಮ ಕೈಯಾರ ಹಾಳು ಮಾಡ್ದಂಗೆ ಆಯ್ತದೆ. ಏನೋ ಒಂದು ಒಳ್ಳೆ ಬುದ್ಧಿ ಕಲ್ತ್ಕೊಂಡು ಹೆಂಗ ಹೋಗ್ಲಿ ಅಕ್ಕ, ಸುಮ್ಕಿರಿ ಅಕ್ಕ. ಇನ್ನು ಪೂಜೆ ಮಾಡ್ಕೊಂಡು ಕುತ್ಕೊಂಡ್ರಾತದ ಓಲಂತೆ ಹಾಳು ಬಿದ್ದಿ ಅತ್ತಾಗ ಇನ್ನೇನು ಮಾಡೋಕ್ಕಾಗದು. ಸರಿ ಕಕ್ಕ ಆಯಿತು, ನಮ್ಗೆ ಬೇಜಾರಾಯ್ತದ. ಉಂಡಂಗೆ ಹೋದ ಏನು ಮಾಡಿರಿ ನಿಜವಾಗ್ಲೂ ಇವ್ನು ಯಾಕೆ ಹಿಂಗೆ ಬುದ್ಧಿ ಕಲ್ತ್ಕೊಂಡಿದ್ದ ನನ್ನ ಪ್ರಮೋದ ಅನ್ನೋದೇ ಗೊತ್ತಾಯ್ತಿಲ್ಲ ಕಕ್ಕ ನಮಗೆ, ಭಾಳ ಬೇಜಾರಾಯ್ತದ. ಕೇಡ್ಗಾಲಕ್ಕೆ ನಾಯಿ ಮೊಟ್ಟೆ ಇತ್ತು ಅಂತ ಕಲ್ತವನೆ ಕೇಡ ಕೇಡ್ಗಾಲ್ ಬುದ್ಧಿಯ ಕಲೀಲಿ ಅಕ್ಕ. ಅಕ್ಕ ಹಿಂಗೆ ಹೇಳ್ತೀನಿ ಅಂತ ಬೇಜಾರು ಮಾಡ್ಕೋಬೇಡಿ. ಗಂಡ ಇರ್ತಿ ಅವ್ರು ನಗ್ನಗಿತಾ ಬಂದರೆ ಬರಲಿ, ಇಲ್ದಾರೆ ಅವ್ರನ್ನ ಮನೆಯೊಳಗೆ ಸೇರಿಸ್ಬೇಡಿ ಕಣಕ್ಕ. ನೀವು ಸೇರಿಸ್ಬೇಡಿ ಅವ್ನ, ಅವ್ನ ಬುದ್ಧಿ ಸರಿ ಇಲ್ಲ ಕಣಕ್ಕ. ಅವ್ನು ಸರಿಯಾಗಿದ್ದಿದ್ರೆ ನಾವು ಹೇಳ್ತಿದ್ದೆ ನಾನು, ಸೇರಿಸ್ನೇ ಬೇಡಿ ಅವನ ಮನೆಯೊಳಗೆ. ಇಲ್ಲ ಕಕ್ಕ, ಇಲ್ಲ ತಾಕಿ, ನಮಗೂ ಅರ್ಥ ಹಾಕಿಲ್ವಾ ಪಾಪ, ನಾವಾಗೆಲ್ಲ ಇದು ಮಾಡಕ್ಕಿಲ್ಲ ಕಕ್ಕ. ಸರಿ ಅಕ್ಕ ಆಯ್ತು ಪಾಪ, ನೀವೇನು ಮಾಡಿರಿ ಬೇಜಾರು ಮಾಡ್ಕೋಬೇಡಿ ಅಕ್ಕ, ಸುಮ್ಮನಿರಿ ಪಾಪ. ಅಯ್ಯೋ ನಾವು ಏನು ಮಾಡೋದು, ಹೆಂಗಾರು ಮಾಡಿ ಅವ್ರ ಗಂಡ ಹೆಂಡ್ತಿ ಒಂದಾಗ್ಲಿ ಅಂತಾನೆ ಅಲ್ವಾ ನಾವೇ ಬಂದಿರ್ ಕುಂತೀವಿ ಬೆಂಗಳೂರಲ್ಲಿ. ಅವ್ರಿಗೆ ಯಾವಾರಗಳೆಲ್ಲ ಬಿಟ್ಬಿಟ್ಟು ಇಲ್ಲಿ ಬಂದು ಕೂತೀನಿಲ್ಲ ಅಂತ ಅದೇ ಒಂದು ಚಿಂತೆ ಕುಂತದೆ. ನಾಲ್ಕು ದಿವಸ ದೂರ ಆದರೆ ಅವ್ರವ್ರೇ ಮಕ್ಕ ಮುಖ ಮಕ್ ಮುಖ ಎದುರುಗಡೆ ಇದ್ದಾಗ ಮುಖ ಮುಖ ಇದ್ದಾಗ ಗೊ ಸರಿ ಆಯ್ತದೆ ಅಂತ ನಾವು ಇಷ್ಟೆಲ್ಲ ಇದು ಮಾಡ್ತೇವೆ. ಏನು ಮಾಡಿರಿ? ಸರಿ ಕಾಕ, ಒಳ್ಳೇದಾಗ್ಲಿ ಹಂಗೋ. ಆಯ್ತು ಅಕ್ಕ, ಮಾಡ್ತೀನಿ ರೀ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.